ಎಲ್ರಿಗೂ ನಮಸ್ಕಾರ. ನಮ್ಮ ಶ್ರೀ ಸಂಸ್ಥಾನದವರು ತಮ್ಮ ಈ ಸಲದ ಚಾತುರ್ಮಾಸ್ಯದ ಹೆಸರು ಮತ್ತು ಉದ್ದೇಶವನ್ನು ಸ್ವಭಾಷಾ ಚಾತುರ್ಮಾಸ್ಯ ಎಂಬುದಾಗಿ ಘೋಷಣೆ ಮಾಡಿದ್ದಾರೆ. ಇದು ತುಂಬ ಸಂತೋಷ ಕೊಡುವಂಥ ವಿಚಾರ. ಯಾಕೆಂದರೆ ನಾವೆಲ್ಲರೂ ನಮ್ಮ ನಮ್ಮ ತಾಯಿನುಡಿಯಿಂದ ಬಹಳ ದೂರ ಬಂದಿದ್ದೇವೆ. ಅಂದರೆ ನಾವೆಲ್ಲ ಇವತ್ತು ಕನ್ನಡ ಮಾತಾಡ್ತಿಲ್ವಾ ಅನ್ನುವಂತಹ ಪ್ರಶ್ನೆ ಬರಬಹುದು. ಕನ್ನಡ ಮಾತಾಡ್ತಿದ್ದೇವೆ, ಆದರೆ ಎಷ್ಟು ಕನ್ನಡ ಮಾತಾಡ್ತಿದ್ದೀವಿ? ಬಹುತೇಕ ಶಬ್ದಗಳನ್ನು ಅನ್ಯ ಭಾಷೆಗಳಿಂದ ಆಮದು ಮಾಡಿಕೊಂಡು ಅದನ್ನು ಅಗತ್ಯವಿಲ್ಲದಿದ್ದಾಗೆಲ್ಲ ಅದನ್ನು ಪೋಣಿಸಿ ನಾವು ಮಾತಾಡ್ತಾ ಇದ್ದೀವಿ. ಅಗತ್ಯ ಇದೆಯಾ? ನಮ್ಮ ಸ್ವಂತಿಕೆ ಎಲ್ಲಿ ಹೋಯಿತು? ಮನುಷ್ಯ ಆತ್ಯಂತಿಕವಾಗಿ ತನ್ನ ಬದುಕಿನಲ್ಲಿ ಇಷ್ಟಪಡುವುದು ತನ್ನ ಸ್ವಂತಿಕೆಯನ್ನು. ಅದು ಯಾಕೆ ತಾಯಿ ನುಡಿ, ತಾಯಿ ನೆಲ ಇದ್ರ ಬಗ್ಗೆ ಬರಬಾರದು ಆ ಮನಸ್ಥಿತಿ? ಹಾಗಾಗಿ ಈ ನಾವು ನಮ್ಮ ಪೂರ್ವಜರು ಬಳಸ್ತಾ ಇದ್ದಂಥ ಕನ್ನಡವನ್ನೇ ತೆಗೆದುಕೊಂಡ್ರೆ ಅದೆಷ್ಟೋ ಶಬ್ದಗಳನ್ನು ಇವತ್ತು ಮರ್ತೇ ಬಿಟ್ಟಿದ್ದೀವಿ. ನಾವು ಏನೋ ಹೇಳ್ತೀವಿ ಎನ್ನುವಂಥ ಕಾರಣದಿಂದ ಹೊಸ ತಾಂತ್ರಿಕ ವಿಚಾರಗಳು ಬಂದಾಗ ಯಾವುದೋ ಅನ್ಯ ಭಾಷೆಯ ಬಾ ಶಬ್ದಗಳನ್ನು ಬಳಸಿದರೆ ಅದೊಂದು ದೊಡ್ಡ ಪ್ರಮಾದ ಅಲ್ಲ. ಆದರೆ ದಿನನಿತ್ಯ ಬೇಕಾಗುವಂತಹ ವಸ್ತುಗಳನ್ನು, ದಿನನಿತ್ಯ ಬೇಕಾಗುವಂಥ ಭಾವನೆಗಳನ್ನು ವ್ಯಕ್ತಪಡಿಸಲಿಕ್ಕೂ ಕೂಡ ನಾವು ಅನ್ಯ ಭಾಷೆಯನ್ನು ಅವಲಂಬಿಸೋದಿದೆಯಲ್ಲ, ಅದು ಅತ್ಯಂತ ನಾಚಿಕೆಗೇಡಿನ ವಿಚಾರ. ಒಂದು ಉದಾಹರಣೆಯನ್ನು ಹೇಳ್ತೀನಿ ನಾನು. ನಮ್ಮಲ್ಲಿ ಕಂತ್ರಿ ಅನ್ನುವ ಒಂದು ಶಬ್ದ ಇದೆ. ಅದು ಹೇಗೆ ಬಂತು ಅಂತಂದರೆ, ಆಂಗ್ಲರು ಒಂದು ಕಾಲದಲ್ಲಿ ಈ ನಮ್ಮ ದೇಶದ್ದು ಏನೂ ಉಪಯೋಗ ಇಲ್ಲ ಅನ್ನುವಂಥ ಕಾಲದಿಂದ ಅವೆಲ್ಲ ಕಂಟ್ರಿ, ಅದು ಕಂತ್ರಿ ನಾಯಿ ಅನ್ನೋ ಹಾಗೆ, ಕಂತ್ರಿ ಬುದ್ಧಿ ಅನ್ನೋ ಹಾಗೆ ಬಳಸಿದ್ರು. ಅಂದರೆ ಅದು ಅವರಿಗೇನೋ ತಮ್ಮದಲ್ಲ, ಅದು ಬೇರೆ ದೇಶದ್ದು ಅನ್ನುವ ಕಾರಣದಿಂದ ಅಥವಾ ಈ ಸ್ವದೇಶಿದ್ದು ಅನ್ನುವ ಕಾರಣದಿಂದ ಅದಕ್ಕೊಂದು ನಿರ್ಲಕ್ಷ್ಯ ಅದ ಅರ್ಥವನ್ನು ಕೊಡುವಂತಹ ಕಂತ್ರಿ ಅಂತ ಉಪಯೋಗಿಸಿರ್ಬೋದು. ನಾವು ಕೂಡ ಅದನ್ನೇ ಬಳಸ್ತಾ ಇದ್ದೀವಲ್ಲ ಇವತ್ತು. ಆ ಅದು ಆಗಬಾರ್ದು. ನಮಗೆ ನಮ್ಮ ಭಾಷೆಯ ಮಹತ್ವ, ನಮ್ಮ ದೇಶೀಯವಾದ ಒಂದು ಸ್ವಂತಿಕೆ ಇರಬೇಕು. ಅದಿಲ್ಲ ಅಂತಂದರೆ ನಾವು ನಮ್ಮತನವನ್ನು ಬಿಟ್ಟು ಬಹುದೂರ ಸರಿದ ಹಾಗೆ ಆಗುತ್ತೆ. ಅದೊಂದೇ ಉದ್ದೇಶಕ್ಕಾಗಿ ನಾನು ಅಂದ್ಕೊಂಡಿರೋದು, ನಮ್ಮ ಶ್ರೀ ಸಂಸ್ಥಾನದವರು ನಮ್ಮಲ್ಲಿ ಬಳಕೆಯಿಂದ ಮರೆಯಾಗಿ ಹೋದಂತಹ ನಮ್ಮ ಮಾತೃಭಾಷೆಯ ನಮ್ಮ ಗ್ರಾಮೀಣ ಶಬ್ದಗಳನ್ನು, ಉದಾಹರಣೆಗೆ ನಮ್ಮ ಹವ್ಯಕ ಶಬ್ದಗಳು, ಎಷ್ಟೋ ಶಬ್ದಗಳನ್ನು ನಾವು ಇವತ್ತು ಹೇಳ್ತಾ ಹೋದರೆ ನಮ್ಮ ಮಕ್ಕಳಿಗೆ ಅರ್ಥ ಆಗಲ್ಲ, ನಮ್ಮ ಸುತ್ತಮುತ್ತಲಿನವರಿಗೆ ಅರ್ಥ ಆಗಲ್ಲ, ಹವ್ಯಕರೇ ಆದರೂ ಕೂಡ ಅವರು. ಅದೇ ಥರ ಕನ್ನಡದಲ್ಲೂ ಹಾಗೆ ಆಗಿದೆ. ಅದನ್ನು ಬಿಟ್ಟು ನಾವೆಲ್ಲರೂ ನಮ್ಮ ನಮ್ಮ ಸ್ವಂತಿಕೆಯನ್ನು ವ್ಯಕ್ತಪಡಿಸುವಂಥ ನಮ್ಮದೇ ಭಾಷೆಯನ್ನು ಆಡುವಂತಹ ಗಟ್ಟಿ ಮನಸ್ಸು ಮಾಡಬೇಕಾಗಿದೆ. ಅದಕ್ಕಾಗಿ ಶ್ರೀ ಸಂಸ್ಥಾನದವರು ಈಗ ನಮಗೆ ಒಂದು ಮಾರ್ಗವನ್ನು ಸೂಚಿಸಿಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವೆಲ್ಲರೂ ಈ ಸ್ವಭಾಷಾ ಚಾತುರ್ಮಾಸ್ಯವನ್ನು ನಮ್ಮ ಸ್ವಂತ ನಮ್ಮ ಮಾತೃಭಾಷೆಯನ್ನು, ನಮ್ಮ ತಾಯ್ನುಡಿಯನ್ನು ಹೆಚ್ಚು ಹೆಚ್ಚು ಬಳಸುವ, ಸಂಪೂರ್ಣವಾಗಿ ಬಳಸಬೇಕು. ಪೂರ್ಣ ಆಗಲಿಲ್ಲ ಅಂದರೆ ಕೊನೆಯ ಪಕ್ಷ ಅದನ್ನು ಅನಿವಾರ್ಯವಾಗಿ ಬೇರೆ ಶಬ್ದಗಳನ್ನು ಬಳಸಬಾರದು. ಗುರುಗಳು ಹೇಳಿದ ಮೇಲೆ ನಾವು ಅದನ್ನು ಕೇಳಬೇಕು. ಆಗ ಬಂದ್ರೂ ನಿಧಾನವಾಗಿ ಚಾತುರ್ಮಾಸ್ಯದ ಅಂತ್ಯದ ವೇಳೆಗೆ ನಾವು ಸಂಪೂರ್ಣವಾಗಿ ನಮ್ಮ ತಾಯಿ ನುಡಿಯಿಂದಲೇ ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವಂಥ ನಮ್ಮ ಸಾಮರ್ಥ್ಯವನ್ನು ರೂಢಿಸ್ಕೋಬೇಕಾಗಿದೆ. ಅದನ್ನು ರೂಢಿಸ್ಕೊಳ್ಳೋಣ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.